ನೀಲ್ಕಂಠನ್ ಅವರು ಪಾದಗಳಿಗೆ ನಮಸ್ಕರಿಸ್ತಾ ಎಲ್ಲ ನಮ್ಮ ತಾಲೂಕಿನ ಎಲ್ಲ ಹಿರಿಯರು ನಮ್ಮೆಲ್ಲ ಹಿರಿಯ ಮುಖಂಡರು ಎಲ್ಲರೂ ಬಂದಿದ್ದೀರಾ ಪಕ್ಷದವರು ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಪ್ರತಿ ಇವತ್ತು ನೀಲ್ಕಂಠನವರು ನಮ್ಮ ಜೊತೆಯಲ್ಲಿ ಇಲ್ಲ ಅವರು ಜೊತೆಯಲ್ಲಿ ಇಲ್ಲದೇ ಇದ್ರು ಅವರ ಹೃದಯ ನಮ್ಮೆಲ್ಲರ ಜೊತೆ ನಮ್ಮ ಹಿಂದೆ ಸುತ್ತಾಡ್ತಾನೆ ಅದೆಲ್ಲೂ ಹೋಗೋದು ಅವರ ಕುಟುಂಬಕ್ಕೆ ನಮಗೂ ಎಲ್ಲರಿಗೂ ಸೇರಿಸಿ ಅವರು ಒಳ್ಳೆಯ ಆಶೀರ್ವಾದವನ್ನು ಮಾಡಲಿ ಆ ದೇವರು ಎಲ್ಲರಿಗೂ ಆ ಶಕ್ತಿಯನ್ನು ತುಂಬಿ ಆ ಶಕ್ತಿ ಅವರ ರೀತಿಯಲ್ಲಿ ನಡ್ಕೊಳ್ಳುವಂಥ ಒಂದು ಶಕ್ತಿ ಆ ದೇವರು ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಅವರು ಕುಟುಂಬಕ್ಕೂ ಆ ಶಕ್ತಿಯನ್ನು ತುಂಬಿ ಅವರು ಜೊತೆಯಲ್ಲಿದ್ದು ಕುಟುಂಬವನ್ನು ನಡೆಸ್ಕೊಡ್ಬೇಕು ನಡೆಸ್ತಾರೆ ಅನ್ನೋದು ನಂಬಿಕೆ ಅವ್ರ ನಾನು ಜಾಸ್ತಿ ಮಾತಾಡೋದು ಬೇಡ ಮುಖ್ಯವಾಗಿ ಇವತ್ತು ನಾವೆಲ್ಲ ಈ ಮಟ್ಟಕ್ಕೆ ಬೆಳೀಬೇಕೆಂದ್ರೆ ಇಲ್ಲ ನಮ್ಮ ಮುಖ್ಯವಾಗಿ ನೀಲ್ಕಂಠನವರು ರಾಮಲಿಂಗಾರೆಡ್ಡನವರು ಹುಬ್ನೂರು ಸೀನಣ್ಣವರು ನಮ್ಮ ಯಾಮಣ್ಣವರು ಕಲ್ಪಲ್ ವೆಂಕಟೇಶ್ ಅವರು ಹಾಗೆ ಇನ್ನು ನಮ್ಮ ಅನೇಕ ಮುಖಂಡರು ಎಲ್ಲರೂ ನಮ್ಮನ್ನು ಈ ಥರ ಬೆಳಿಬೇಕಂದ ನಾನು ಎರಡು ಸಾವಿರದ ಹದಿಮೂರಲ್ಲಿ ಚುನಾವಣೆ ನಿಲ್ಲಬೇಕಂದ್ರೆ ನನಗೆ ಇಂಟ್ರೆಸ್ಟ್ ಇರಲಿಲ್ಲ ನಾನು ಬೇಡ ಅಂತ ಸುಮ್ಮನೆ ಮನೇಲಿ ಆವತ್ತು ಇದೇನು ಇಲ್ಲಿಗಂಡನ್ನು ರಾಮಲಿಂಗರಡ್ಡನ ಅಪ್ಪ ಒಟ್ಟು ತಿಕ್ಕು ಸಾವ್ ಬಡ್ದೆ ಯಾಡು ಉಂಟಾಡು ಆಡ್ಬೋದು ಎಲ್ಲೇ ಒಟ್ಟು ಎರಡು ಉಂಟಾ ಪಡ್ಕೊರಾಡಪ್ಪ ಪೈ ಅಂತೇಳಿ ಕೆಲವೊಂದು ಕಲಿಸಿ ನಮ್ಮ ಮನೆ ಹತ್ರ ಬೆಳಗ್ಗೆ ಆರು ಗಂಟೆಗೆ ಐದು ಗಂಟೆಗೆ ಬಂದು ನಮ್ಮ ಮನೆ ಹತ್ರ ಕುತ್ಕೊಂಡು ನಾನು ಆಚೆ ಬಂದಾಗ ಟಕಾರ ಅಂತ ನಾನು ನನಗೆ ಇಟ್ಕೊಂಡು ಬಂದಿದ್ದೆವು ಅಂದರೆ ಅವ್ರಿಗೇನು ಇಂಟ್ರೆಸ್ಟ್ ಇತ್ತು ಅಂದರೆ ಒತ್ತೂರು ಮಂಜುನ ಇಲ್ಲಿ ಎಮ್ ಎಲ್ ಎ ಮಾಡಿ ನಾವೇನೋ ಮಾಡಬೇಕು ಅನ್ನೋದು ಇಂಟ್ರೆಸ್ಟ್ ಅಲ್ಲ ಇರಲಿಕ್ಕೆ ಏನೋ ಈ ಹುಡುಗ ಒಂದು ಸ್ವಲ್ಪ ಏನೋ ಒಳ್ಳೆಯ ಕೆಲಸಗಳು ಮಾಡ್ಕೊಂಡು ಹೋಗ್ತಾಯಿದ್ದೀನಿ ಈತನ್ನು ಇಟ್ಕೊಂಡು ನಾವೇನಾದರೂ ಎಮ್ ಎಲ್ ಎ ಮಾಡಿಕೊಂಡ್ರೆ ಜನಕ್ಕೇನಾದರೂ ಉಪಯೋಗ ಆಗುತ್ತೆ ಅನ್ನೋ ಒಂದು ಭಾವನೆ ಅವರಲ್ಲಿತ್ತು ಆ ಒಂದು ಉದ್ದೇಶದಿಂದ ನಮ್ಮನ್ನೆಲ್ಲ ಬೆಳೆಸ್ಕೊಂಡು ಬಂದರು ಅದೇ ರೀತಿಯಲ್ಲಿ ನಾವು ಅವ್ರ ಜೊತೆ ನಿಯತ್ತಾಗಿ ನ್ಯಾಯ ನೀತಿ ಧರ್ಮದಿಂದ ಪಾಲನೆ ಮಾಡಿಕೊಂಡು ನಾವು ಬರ್ತಾಯಿದ್ದೀವಿ ನಾನು ಯಾರೇ ಹೇಳಿದ್ರು ನಾನು ಎಲ್ಲವನ್ನೂ ಕೇಳ್ತೀನಿ ತೀರ್ಮಾನ ಅಂತೂ ನಾನು ತಗೊಳ್ಳೋದಿಲ್ಲ ಆದರೆ ನೀಲ್ಕಂಡನ್ನು ಹೇಳೋದು ಅವ್ರ ಮನೆಯಲ್ಲಿ ಗೊತ್ತು ನನಗೂ ಅವ್ರಿಗೆ ಯಾವ ರೀತಿಯಲ್ಲಿ ಒಡಹಾಣಟ ಇತ್ತು ಅನ್ನೋದು ಅವ್ರಿಗೆ ಗೊತ್ತಿತ್ತು ಅವರು ಯಾವುದೇ ಹೇಳಿದ್ರು ನಾವು ತುಂಬ ಡಿಸ್ಕಷನ್ ಮಾಡ್ತಾಯಿದ್ದು ಎಷ್ಟೋ ಸಲ ನಾವಿಬ್ಬರು ಏನು ಮಾಡ್ತೀವಿ ಅಂದರೆ ಕಾರಲ್ಲಿ ಕುತ್ಕೊಳ್ತೀವಿ ಇಬ್ಬರು ಹಿಂದ್ಗಡೆ ಕಾರಲ್ಲಿ ಕೂತ್ಕೊಳ್ಳೋದು ಆದರೆ ನಾವೇನಾದ್ರು ಪರ್ಸನಲ್ ಮಾತಾಡ್ಬೇಕಂದ್ರೆ ಬೇರೆ ಯಾರು ಇರಬಾರ್ದು ಅಂತೇಳಿ ನಾವು ಇಬ್ಬರು ಕೂತ್ಕೊಂಡು ನನ್ನ ಡ್ರೈವರ್ ಮಾತ್ರ ಕಾರ್ ಓಡಿಸ್ಬೇಕು ಯಾಕೆ ನಂಗೆ ನಮ್ಮ ಕಷ್ಟ ಅಂತ ರೌಂಡ್ ಹೊಡಿತಾ ಇದ್ದೀವಿ ಸುಮ್ಮನೆ ಇಲ್ಲಿ ಬೆಂಗಳೂರಲ್ಲಿ ಹತ್ತಿದ್ರೆ ಹೊಸೂರಿಗೆ ಹೋಗಿ ಕೃಷ್ಣಗಿರಿಗೆ ಹೋಗಿ ಕೃಷ್ಣಗಿರಿಯಿಂದ ವೇಲೂರಿಗೆ ಬಂದು ವೇಲೂರಲ್ಲಿ ಊಟ ಮಾಡ್ಕೊಂಡು ವೇಲೂರಿಂದ ಹಿಂಗೆ ಈ ಕಡೆಯಿಂದ ಚೇತೂರು ಮೇಲೆ ಹಿಂಗೆ ಬರೋದು ವಾಪಸ್ ನಾವು ನಾಲ್ಕೈದು ಅವರವರು ಕಾರಲ್ಲೇ ಕೂತ್ಕೊಂಡು ಮಾತಾಡ್ಕೊಂಡು ಹೋಗೋದು ಬರೋದು ಈ ರೀತಿ ಇಲ್ಲಿ ಇಷ್ಟೊಂದು ಒಡನಾಟ ಇತ್ತು ಎಲ್ಲ ಕಷ್ಟ ಸುಖ ಎಲ್ಲವನ್ನೂ ನಾವು ಹಂಚ್ಕೊಳ್ತಾ ಇದ್ವಿ ಮಾತಾಡ್ಕೊಳ್ತಾ ಇದ್ವಿ ರಾಜಕೀಯದಲ್ಲಿ ಒಂದು ರಾಜಕಾರಣಿಯಾಗಿ ಇದ್ದೆ ಜೊತೇನಲ್ಲಿ ಕೂತ್ಕೊಂಡಾಗ ಒಂದು ತಂದೆ ಸಾಮಾನಾಗಿ ಇದ್ದೆ ಅವ್ರ ಮನೆಯಲ್ಲಿ ಕೂತ್ಕೊಂಡಾಗ ಅವ್ರ ಮಕ್ಕಳು ಏನು ಅವರು ತಮ್ಮನ ಮಕ್ಕಳು ಅವ್ರ ಮಕ್ಕಳಿದ್ದಾರೆ ಅವ್ರ ರೀತಿಯಲ್ಲಿ ಅವ್ರ ಜೊತೇನಲ್ಲಿ ನಾನು ಚೌಕುಗಳು ಮಾಡ್ಕೊಂಡು ಅವ್ರ ಜೊತೆ ತುಂಬ ಯಾವತ್ತೂ ಸಮಾಧಾನ ಹೋಗ್ತಾ ಊಟ ಮಾಡೋದ್ರಲ್ಲಾಗಲಿ ಎಲ್ಲಾದರೂ ಇದರಲ್ಲಿ ಎಲ್ಲ ಒಂದೇ ರೀತಿಯಲ್ಲಿ ಹೋಗ್ತಾ ಇದ್ವಿ ನಾವು ಯಾವತ್ತೂ ಏನೇ ಇದ್ರು ನನಗೆ ತುಂಬ ಅಡ್ವೈಸ್ ಮಾಡೋರು ಇದು ಮಾಡಬೇಕು ಇದು ಮಾಡಬಾರ್ದು ಹಿಂಗೆ ಇರಬೇಕು ಹಿಂಗೆ ಹೋಗಬೇಕು ಅಂತ ನನಗೆ ತುಂಬ ಅಡ್ವೈಸ್ ಮಾಡೋರು ಅವ್ರ ಅಡ್ವೈಸನ್ನು ನಾನು ಕಂಪಲ್ಸರಿಯಾಗಿ ಇದ್ದೆ ಆಮೇಲೆ ಕೆಲವೊಂದು ವಿಚಾರದಲ್ಲಿ ನನ್ನನ್ನು ಇದ್ರು ಅವರು ಬೈತಾ ಇದ್ದಾಗ ಹಿಂಗೆ ಮಾಡಬಾರ್ದು ಇದು ತಪ್ಪು ಹಿಂಗೆ ಆಗಬಾರ್ದು ಹಿಂಗೆ ಬಾರ್ದು ಅಂತ ನಾನು ಅದನ್ನು ತೊಗೊಳ್ತಾ ಇದ್ದೆ ಅವ್ರು ಬೈತಾ ಇರಬಾರ್ದು ಓಕೆ ಒಳ್ಳೇದೇ ಬಿಡು ನಾನು ಅಂಥೇಳಿ ನನಗೆ ಹಿಂಗೆ ಹೇಳೋರು ಏ ನನ್ನ ತಮ್ಮಂದಿರು ನನಗೆ ನಾಲ್ಕು ಜನ ಇದ್ದರು ಒಬ್ಬ ಇಲ್ಲ ಇವಾಗ ಮೂರು ಜನ ತಮ್ಮಂದಿರು ನನಗಿದ್ದಾರೆ ಅದರಲ್ಲಿ ನೀನು ಒಬ್ಬ ನಾಲ್ಕನೇ ಅವನು ನೀನು ನನಗೆ ನೀನು ಒಂದು ತಮ್ಮನೇ ಅದರಿಂದ ನಾನು ಹೇಳ್ತೀನಪ್ಪ ನೀನೇನು ಬೇಜಾರ್ ಮಾಡ್ಕೋಬೇಡ ಹಿಂಗೆಲ್ಲ ಅಂತ ಹೇಳ್ತಾ ಹೇಳ್ತಾಯಿದ್ರು ಅವರು ನಮ್ಮದು ಒಡನಾಟದಲ್ಲಿ ಎಕ್ಸಾಂಪಲ್ ಸಿಂಪಲಾಗಿ ಒಂದೇ ಒಂದಿಂತು ಮೊನ್ನೆ ಒಂದು ಇಪ್ಪತ್ತು ದಿವಸಗಳ ಹಿಂದ್ಗಡೆ ನನ್ನ ಮಗನಿಗೆ ಸ್ವಲ್ಪ ಕಾಲೇಟಾಗಿ ಬ್ಯಾಡ್ಮಿಂಟ್ ಆಡ್ಬಿದ್ದು ಆಗ ಚಿನ್ನ ಒಂದು ಚಿಕ್ಕ ಸರ್ಜರಿ ಮಾಡಬೇಕಾಗಿತ್ತು ಮಣಿಪಾಲ್ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದ್ದೆ ನಾನು ಆ ಪಕ್ಕದಲ್ಲಿ ಆಸ್ಪೆಟ್ಲ್ ಪಕ್ಕದಲ್ಲಿರುವಂಥ ಒಂದು ಹೋಟ್ಲಲ್ಲಿ ರೂಮ್ ಮಾಡಿಕೊಂಡು ಅಲ್ಲೇ ಇದೆ ಏನೋ ದಿವಸ ನಾನು ಯಾರಿಗೂ ಹೇಳಿಲ್ಲ ಈ ಥರ ಆಗಿದೆ ಅಂತ ಹೇಳಿಲ್ಲ ಅವ್ರಿಗೆ ಗೊತ್ತಾಗಿದೆ ಮೇಲೆ ನಾನು ಫೋನ್ ಮಾಡಿಲ್ಲ ಅವರು ಸ್ಟ್ರೈಟ್ ಅಲ್ಲಿ ಬಂದಿದ್ದಾರೆ ಹೆಸರು ಕೇಳಿದ್ದಾರೆ ನನ್ನ ಮಗ ನಮ್ಮ ಮಿಸ್ಸಸ್ ಇಬ್ರು ಅಲ್ಲಿ ಹಾಸ್ಪಿಟಲ್ ರೂಮಲ್ಲಿದ್ದರೆ ಆಪರೇಷನ್ ಆಗಿದೆಯಾ ಏನೋ ಅಂತ ನೋಡಿಕೊಂಡು ಅವ್ರು ಮಾತಾಡಿಕೊಂಡು ಇದ್ದು ಆ ಬಂದಿದ್ದೀನಿ ಅಂತ ಹೊರಬು ಆಮೇಲೆ ನಾನು ಸಾಯಂಕಾಲ ನಾನು ರೆಸ್ಟ್ ಮಾಡಿಕೊಂಡು ಸಾಯಂಕಾಲ ಐದು ಗಂಟೆಗೆ ಹೋದಾಗ ನಮ್ಮ ಮಗ ಹೇಳ್ದೆ ಅಪ್ಪ ನಿಲ್ಕಂಡ ಅವ್ರು ಬಂದಿದ್ರು ಅಂತ ನನಗೆ ಹೇಳ ಇಲ್ವಲ್ಲ ಅಂತ ಹೇಳ್ತ ಆಮೇಲೆ ನಾನು ಫೋನ್ ಮಾಡ್ದೆ ಅಲ್ಲೇ ಪೊತು ಯಾಕಣ್ಣ ನಾನು ಬಂದಿರೋದು ಹೇಳೋದು ಯಾಕೆ ಹೇಳಿಲ್ಲ ನನಗೆ ನೀವು ಬಂದಿದ್ದು ಅಂತ ಹೇಳಿದ್ರೆ ಹೇಳ್ಬಿಟ್ಟು ಬರುವಂಥ ಒಂದು ಕಾರ್ಯಕ್ರಮ ಏನಲ್ಲಪ್ಪ ಇದ್ರು ನಮ್ಮ ಫ್ಯಾಮ್ಲಿ ನಿನ್ನ ಮಗನಿಗೆ ಏನಾದರೂ ಏಟಾದಾಗ ಬಂದು ನೋಡುವಂಥದ್ದು ಜವಾಬ್ದಾರಿ ನಮ್ಮ ಫ್ಯಾಮ್ಲಿ ಥರ ನಾವು ಯಾವತ್ತೂ ನೆನ್ಕೊಂಡಿದ್ದು ನಿಮ್ಮದು ನಮ್ಮದು ಒಂದೇ ಅಂತ ನಿನ್ನ ಮಕ್ಕಳು ಅಂದರೆ ನನ್ನ ತಮ್ಮನ ಮಕ್ಕಳು ಹೆಂಗೆ ನನಗೆ ಎಲ್ಲ ಎದ್ದಾರೋ ಅದೇ ರೀತಿಯಲ್ಲಿ ಅವರು ಅಷ್ಟೇನಪ್ಪ ಅದರಿಂದ ಬಂದು ನೋಡ್ಕೊಂಡೆ ನನ್ನ ಜವಾಬ್ದಾರಿ ನಾನು ಮಾಡಿದೆ ಆ ಥರ ಯಾವುದೇ ಒಂದು ವಿಚಾರ ಬಂದಾಗ ಆ ಜವಾಬ್ದಾರಿಯನ್ನು ಅವರು ತಗೊಂಡು ಹೋಗ್ತಾರೆ ಅದರಿಂದ ಮನಸ್ಸಿಗೆ ಏನಾಗುತ್ತೆ ಅಂದರೆ ಅವ್ರ ಸಲ ನೋವಾಗುತ್ತೆ ಕೆಲವರು ನಮ್ಮ ಜೊತೇಲಿ ಇದ್ದವರು ನಮ್ಗೆ ಇಲ್ಲೇ ಇಲ್ದಾಗ ಏನೋ ಒಂದು ಕಳ್ಕೊಂಡಂಗೆ ಆಗುತ್ತೆ ಆ ರೀತಿಯಲ್ಲಿ ನನಗೆ ಇದೇ ಎರಡು ತಿಂಗಳಲ್ಲಿ ನಾನು ನನಗೆ ಮುಖ್ಯವಾದ ಇಂಪಾರ್ಟೆಂಟ್ ಅವ್ರನ್ನ ಇಬ್ಬರನ್ನೂ ಕಲ್ಕೊಂಡೆ ಒಂದು ಅವ್ರನ್ನ ಕಳ್ಕೊಂಡಿದ್ದೀವಿ ಒಂದು ನಾನು ಈ ಮಟ್ಟಕ್ಕೆ ಬೆಳಿಬೇಕಂದ್ರೆ ನಾನು ಎಲ್ಲ ರೀತಿಯಲ್ಲಿ ಬೆಳಿಬೇಕಂದ್ರೆ ನನಗೆ ದೊಡ್ಡವ್ರು ನಮ್ಮ ಬಾಸ್ ಆನಂದ ಕೃಷ್ಣ ಅವರು ನನಗೆ ಅವ್ರನ್ನೂ ಕಳ್ಕೊಂಡೆ ಅವ್ರಿಗೂ ಏಜ್ ಆಗಿತ್ತು ತೊಂಬತ್ತು ಏಜ್ ಆಗಿತ್ತು ಅವರೆಲ್ಲ ಹೆಂಗೆ ಅಂದರೆ ನಮಗೆ ಮಕ್ಕಳು ಸಂಬಂಧ ನಮ್ಮನೆಲ್ಲ ಮಕ್ಕಳಿಂದಲೇ ಹೇಳೋದು ಯಾರಿಗಾದ್ರೂ ಅವ್ರು ಪರಿಚಯ ಮಾಡಿಸಿದಾಗ ನನ್ನ ಮಗ ಇವನು ಅಂತ ನಾನು ಪರಿಚಯ ಮಾಡಿಸ್ತಾ ಆ ರೀತಿಯಲ್ಲಿ ಈ ಎರಡು ತಿಂಗಳಲ್ಲಿ ನಾವು ಎರಡು ಘಟನೆಯನ್ನು ಕಂಡ್ಕೊಂಡಿದ್ವಿ ಆದ್ರೂ ನಾವು ಅವ್ರ ಕುಟುಂಬಕ್ಕೆ ಎಲ್ಲರಿಗೂ ಹೇಳೋದು ನಾವೆಲ್ಲ ನಿಮ್ಮ ಜೊತೇಲಿರ್ತೀವಿ ನಾವೆಲ್ಲರೂ ನಿಮ್ಮ ಕಷ್ಟ ಸುಖಗಳಿಗೆ ಮುಂದೇನು ಹಿಂದೇನು ಆಗಿದ್ದೀವಿ ಮುಂದೇನು ಹಾಕ್ತೀವಿ ಕಷ್ಟ ಬಂದರೂ ನಿಮ್ಮ ಜೊತೆ ಹಂಚ್ಕೊಳ್ತೀವಿ ಸುಖ ಬಂದ್ರೂ ನಿಮ್ಮ ಜೊತೆ ಅಂತ್ಕೊಳ್ತೀವಿ ಏನೇ ಬಂದರೂ ನಾವೆಲ್ಲ ನನ್ನ ಈ ನಡುವೆ ಎರಡೇ ಎರಡು ಆಸೆ ಇತ್ತು ಅವ್ರಿಗೆ ಎರಡು ಆಸೆ ಇತ್ತು ಅಂದರೆ ಮಗಳಿಗೆ ಮದುವೆ ಮಾಡಬೇಕು ಮಗಳಿಗೆ ಮದುವೆ ಮಾಡಬೇಕಪ್ಪ ಜಲ್ದಿ ಮಾಡಿ ನಾನು ಹೇಳ್ತಾ ಇಲ್ಲ ಅಣ್ಣ ಮಾಡಬೇಕು ಇನ್ನು ಲೇಟ್ ಮಾಡೋದು ಮೇಡಮ್ ಮಾಡಿಬಿಡು ಅಂತ ಮೊನ್ನೆ ಯಾವುದೋ ಒಂದು ಹುಡುಗನು ನಾವಿಬ್ಬರೇ ನೋಡಿದ್ವಿ ನಮ್ಮ ಕೋಲಾರಲ್ಲೇ ನಮ್ಮ ಹುಡುಗರು ನೋಡಿದ್ವಿ ಇದೆಲ್ಲ ಪ್ರೋಸೆಸಲ್ಲಿ ಇತ್ತು ಮಾಡಿ ಮಾತಾಡ್ತಾ ಇದ್ವಿ ಹೋಗ್ತಾ ಇದ್ವಿ ಬರ್ತಾಯಿದ್ವಿ ಇದೆಲ್ಲ ನಾವು ನಡೀತಾ ಇದ್ವಿ ಅವ್ರ ಆಸೆ ಎರಡಿದೆ ಅವರು ಅಣ್ಣ ಇವತ್ತು ನೀಲ್ಕಂಠ್ಣ ಇಲ್ಲದೇ ಇದ್ರು ಅವ್ರ ತಮ್ಮಂದಿರು ಮೂರು ಜನ ಇದ್ದಾರೆ ಸರ್ಬೇಗನ್ ಗೋಡ್ರು ಪಾರ್ಗವರ್ ಪಾಲ್ಗೊನವರೆಲ್ಲ ಇದ್ದಾರೆ ಜೊತೆಗೆ ನಾವೂ ಇದ್ದು ಅವ್ರಿಗೇನು ಆಸೆಗಳಿತ್ತು ಆ ಆಸೆಗಳನ್ನೆಲ್ಲ ನಾವು ನೆರವೇರಿಸಿದ್ರೇನೆ ಅವ್ರ ತೃಪ್ತಿ ಆಗೋದು ಅವ್ರ ಮನಸ್ಸಿಗೂ ಶಾಂತಿ ಆಗೋದು ನೀವು ಅನ್ಕೋಬಹುದು ಅದಿಲ್ಲ ಅಂತ ಆದರೆ ಅವರು ದೇಹ ನಮ್ಮ ಮುಂದೆ ಇಲ್ಲದೆ ಅವರ ಹೃದಯ ಅವರ ಕನಸು ಅವರ ನನಸು ಎಲ್ಲವೂ ನಮ್ಮ ಹಿಂದೆ ನಮ್ಮನ್ನು ಖಾಲಿ ಥರ ನಮ್ಮ ಜೊತೆಯಲ್ಲಿ ಸುತ್ತಾಡ್ತಾನೇ ಇರ್ತಾರೆ ನಾವು ಮಾಡುವಂಥ ಕೆಲಸಗಳನ್ನು ಅವ್ರು ನೋಡ್ತಾನೇ ಇರ್ತಾರೆ ನಮ್ಮನ್ನು ಎಲ್ಲಿಯಾದ್ರೂ ಮಾಡುವಂಥ ನೋಡ್ತಾ ಇರ್ತಾರೆ ಖಂಡಿತವಾಗ್ಲೂ ನಾವೆಲ್ಲ ಜೊತೆಯಲ್ಲಿದ್ದು ಆ ಕೆಲಸಗಳೆಲ್ಲ ನಾವೆಲ್ಲ ಮಾಡೋಣ ಎಲ್ಲರಿಗೂ ಅವ್ರ ಕುಟುಂಬಕ್ಕೆ ಎಷ್ಟು ಆಗಿದೆ ಅಂತ ಅವ್ರು ಅಂದ್ಕೊಳ್ತಾರೋ ನನಗೂ ಅಷ್ಟು ಲಾಸ್ ನನಗೆ ತುಂಬ ಅಡ್ವೈಸ್ ಮಾಡಬೇಕು ಇದು ಹಿಂಗೆ ಮಾಡಬೇಕು ಇದು ಹಿಂಗೆ ಹೋಗಬೇಕು ಹಿಂಗೆ ಮಾಡಬೇಕು ಅಂತ ಯಾವುದೇ ವಿಚಾರ ನನ್ನ ಹತ್ರ ಡಿಸ್ಕಶನ್ ಮಾಡದೇ ಅವರು ಮಾಡ್ತಾನೇ ಇರಲಿಲ್ಲ ಎಲ್ಲವನ್ನೂ ಮಾಡ್ತಾ ಇದ್ದೆ ಎಲೆಕ್ಷನ್ ಟೈಮಲ್ಲಿ ಇಲ್ಲೆಲ್ಲ ಎಲೆಕ್ಷನ್ ಓಡ್ಕೊಂಡು ರಾತ್ರಿ ಮೂರು ಗಂಟೆ ನಾಲ್ಕು ಗಂಟೆಗೆ ನಾನು ಬಂದಾಗ ಎಷ್ಟೋ ದಿವಸ ಆ ಹೊತ್ತಿನಲ್ಲೇ ನನ್ನನ್ನು ಬಂದು ನಾನು ಅಲ್ಲಿದ್ದರು ಎಷ್ಟು ಮಲಗಿದ್ರು ನನ್ನನ್ನು ನಾಲ್ಕು ಗಂಟೆ ಐದು ಗಂಟೆ ಲಿಬ್ಬರಿಸಿ ನನ್ನನ್ನು ಕೆಳಗಡೆ ಕರೆಸಿ ಹಿಂಗೆ ಮಾಡು ಹಿಂಗೆ ಮಾಡು ಹಿಂಗೆ ಮಾಡು ಹಿಂಗೆ ಮಾಡು ಅಂತ ಅಡ್ವೈಸ್ ಮಾಡ್ತಾಯಿದ್ದೆ ಅದನ್ನು ಫಾಲೋಅಪ್ಪು ಮಾಡ್ತಾ ಇದ್ದಾರೆ ನಾನು ಅವ್ರು ಹೇಳಿದ್ದನ್ನು ಫಾಲೋಅಪ್ ಮಾಡ್ಕೊಂಡು ಇದ್ದೆ ಆಮೇಲೆ ಯಾರೇ ಆಗಲಿ ಏನಾಗ್ಲಿ ಒಂದು ದಿವಸ ಆ ಘಟನೆ ನಾನು ಹೇಳ್ಬೋದು ಒಂದು ದಿವಸ ರಾಮ್ಲಿಂಗಾರೆಡ್ಡಿಯನ್ನು ಅವರು ಕಾರಿಗೆ ಅವ್ರ ಮನೆಯಲ್ಲಿ ಯಾರೋ ಕಲ್ಲು ಹಾಕಿರ್ತಾರೆ ಅದು ನನ್ನ ಜೊತೆಯಲ್ಲಿರೋರು ಹಾಕಿರೋದು ಅಂತ ಒಂದು ಇತ್ತು ಆವತ್ತು ನನ್ನ ಬಂದು ಬಾಯಿಗೆ ಬಂದಂಗೆ ಬೈದು ಬಿಟ್ರು ಏನಪ್ಪ ನೀನೇ ಅಂತ ಹಿಂಗೆ ನಾನು ಹೇಳ್ದಣ ಹಂಗೂ ಬೇಕಂದ್ರೆ ಕಲ್ಲು ಕಾ ಕಾಲು ಮೇಲೋ ಕೈ ಮೇಲೋ ತಲೆ ಮೇಲೆ ಬೇಕಂದ್ರೆ ಆಕ್ಸ್ತೀನಿ ಬೇಕಂದ್ರೆ ನಾನು ಈ ಥರ ಕಾರುಗಳಿಗೆ ಚಿಲ್ಲಿ ಕೆಲಸಗಳಲ್ಲ ನಾನು ಮಾಡಲ್ಲ ಅವತ್ತು ರಾಮಲಿಂಗಾರೆಡ್ಡ್ಯನ ಅವರಿಬ್ಬರು ಮಾತಾಡ್ತಾ ಇರಲಿಲ್ಲ ಮಾತಾಡ್ತಾ ಇರಲಿಲ್ಲ ಆದರೆ ನಾನೇನೋ ಮಾಡಿಸ್ಕೊಟ್ಟಿದ್ದೀನಿ ಅಂತ ಅವ್ರು ಅಂದ್ಕೊಂಡು ನನ್ನನ್ನು ಬೈದರು ಬಂದು ನಾನು ಹೇಳ್ದಿಲ್ಲ ನಾನು ಅನ್ಭೋದಕ್ಕೆ ಸಂಬಂಧ ಇಲ್ಲ ಒಂದು ವೇಳೆ ಬೇರೆ ಏನಾದರೂ ನಮ್ಮ ಜೊತೆಲಿ ಅವರು ಮಾಡಿರ್ಬೋದೇ ನನಗೆ ಗೊತ್ತಿಲ್ಲ ಅದು ನನಗಂತೂ ನಾನು ಹೇಳಿರೋದು ನಾನು ಮಾಡಿರೋದು ಅಂತದ್ದು ಮಾಡಿಲ್ಲ ನಾನು ಅವರು ಯಾರತ್ರಾದರೂ ಮಾತಾಡದೇ ಇದ್ದರು ಅವ್ರು ಯಗನಿಷ್ಟ ಆಗಿದ್ರು ಅವರಲ್ಲಿ ಏನೇ ವ್ಯತ್ಯಾಸಗಳಿದ್ರೂ ಅವರಿಗೆ ತೊಂದರೆ ಆಗಬೇಕು ಅಂತ ಬಯಸುವ ಅಲ್ಲ ನಾವು ತಪ್ಪು ಮಾಡಿದರೆ ನಮ್ಮನ್ನು ದಂಡಿಸಿ ನಮ್ಮನ್ನು ಬೈಯೋರು ನಮ್ಮ ಹೇಳೋರು ಬುದ್ಧಿವಾದ ಹೇಳೋರು ಅಂಥ ಒಂದು ಕ್ಯಾರೆಕ್ಟ್ರ್ ಇರುವಂಥವರು ನೀಲಕಂಠ ಎಲ್ಲ ರೀತಿಯಲ್ಲಿ ಅವರು ಇಲ್ಲಿ ಇರೋದೊಂದು ಕಡೆ ಲಾಸ್ ಆದ್ರೆ ನಮಗೆ ಒಂದು ಕಡೆ ಅವರ ಆಸೆಗಳನ್ನು ನಾವು ನೆರೆಸ ನೆರವೇರಿಸಬೇಕು ಅನ್ನೋದು ಒಂದು ಗುರಿನೂ ನಮ್ಮಲ್ಲಿ ಇದೆ ಖಂಡಿತವಾಗ್ಲೂ ಆದಿನಾರಾಯಣ ಅವ್ರಿಗೆ ಹೇಳ್ತಾಯಿದ್ರು ಯಾವಾಗಲೂ ನನ್ನ ಹತ್ರನೂ ಹೇಳೋರು ನೋಡಪ್ಪ ಒಳ್ಳೆ ಹುಡುಗ ಆತನ ಅನ್ಯಾಯ ಮಾಡಿದರು ಅನ್ಯಾಯ ಆಗೋಯ್ತು ಆತನ ಕಾಪಾಡ್ಕೋಬೇಕು ನಾವು ಅಂತ ಹೇಳ್ತಾ ಎಲ್ಲ ರೀತಿಯಲ್ಲಿ ಅವರು ಏನೇನು ಹೇಳಿದರು ಎಲ್ಲ ಕೆಲಸಗಳನ್ನು ನಾನು ಮಾಡ್ತಾನೆ ಇದ್ದೀನಿ ಎರಡು ವರ್ಷಗಳಿಂದ ಅವ್ರು ಹೇಳಿದ ಕೆಲಸವನ್ನು ಎರಡನ್ನೂ ಬ್ಯಾಲೆನ್ಸ್ ಮಾಡಿ ನಾನು ಆ ಕೆಲಸಗಳ ಆ ಕೆಲಸಗಳೆಲ್ಲ ಮಾಡ್ಕೊಂಡು ಹೋಗ್ತಾ ಇದ್ವಿ ಇನ್ನು ಮುಂದಕ್ಕೂ ಇಲ್ಲಿ ಇಲ್ಲಿ ಬಿಡು ಮುಂದಕ್ಕೂ ಅವ್ರ ಆಸೆಯ ಅವರ ಅಭಿಪ್ರಾಯ ಅವರು ಗುಣ ಅವರು ದಾರಿ ಏನಿತ್ತು ಅನ್ನೋದು ಎಲ್ಲರಿಗಿತ್ತು ಹೆಚ್ಚಿಗೆ ಅವರ ಪಮ್ಮಂತಿರಿಗಿತ್ತು ಅವ್ರ ಕುಟುಂಬಕ್ಕಂತೂ ಹೆಚ್ಚಿಗೆ ನನಗೂ ಗೊತ್ತಿತ್ತು ಹೆಂಗೆ ಏನು ಅನ್ನೋದನ್ನು ಎಲ್ಲವನ್ನು ಡಿಸ್ಕಶನ್ ಮಾಡ್ತಾಯಿದ್ದೆ ಆ ಡಿಸ್ಕಷನ್ ಮಾಡ್ತಾ ಇರೋ ರೀತಿಯಲ್ಲಿ ಅವರ ಆಸೆಗಳನ್ನ ನಾನು ನಾವೆಲ್ಲ ಇದ್ದು ನಿಮ್ಮ ಜೊತೆಯಲ್ಲಿದ್ದು ನಡ್ಸ್ಕೊಂಡು ಹೋಗೋಣ ಯಾವುದೇ ಆಗಲಿ ಅವ್ರ ಕುಟುಂಬಕ್ಕಾಗಲಿ ಅವ್ರಿಗಾಗಲಿ ಏನೇ ಇದ್ದರೂ ನಾವೆಲ್ಲ ನಿಮ್ಮ ಜೊತೆಗಿರ್ತೀವಿ ನೀವೇನು ಅನ್ನ ಇಲ್ಲ ಅಂತ ನೀವೇನು ಇದು ಮಾಡ್ಕೊಳ್ಳೋದು ಬೇಡ ಇವಾಗ ನಾವೇ ಎಲ್ಲ ಅಣ್ಣ ತಮ್ಮಂದಿರು ಎಲ್ಲರೂ ನಾವು ಇರ್ತಾ ಇದ್ವಿ ಅದೇ ರೀತಿಯಲ್ಲಿ ಒಂದೇ ಫ್ಯಾಮಿಲಿ ಥರ ನಾವು ಮಾತಾಡ್ಕೊಂಡು ಯಾವತ್ತೂ ಇರ್ತಾ ಇದ್ವಿ ನಾವೆಲ್ಲ ಅದನ್ನು ನಾವು ಇನ್ನು ಮುಂದಕ್ಕೂ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಿ ಕುಟುಂಬದ ಜೊತೆ ಕುಟುಂಬದ ಜೊತೆ ಯಾವತ್ತೂ ನಾವು ಜೊತೆಗಿರ್ತೀವಿ ಎಲ್ಲ ವಿಚಾರದಲ್ಲೂ ನಾವು ಜೊತೆಯಲ್ಲಿರ್ತೀವಿ ಜೊತೆಯಲ್ಲಿ ಅಂತ ಹೇಳ್ತಾ ಆಮೇಲೆ ಎಲ್ಲರಿಗೂ ಅಷ್ಟೇ ನಮ್ಮ ನಾಯಕರು ಎಲ್ಲರಿಗೂ ಅಷ್ಟೇ ಇರೋವರೆಗೂ ಕೆಲವರು ಮನುಷ್ಯನಿಗೆ ಬಂದು ನೂರು ಜನದಲ್ಲಿ ನಾವು ನಲವತ್ತು ಜನಕ್ಕೆ ಮಾತ್ರ ಒಳ್ಳೆಯವರಾಗೋದು ಅರವತ್ತು ಜನಕ್ಕೆ ಆಗೋದಿಲ್ಲ ಸಾಧ್ಯನೇ ಇಲ್ಲ ಸಾಧ್ಯವೇ ಇಲ್ಲ ಆಗೋದಕ್ಕೆ ಆಗೋದಕ್ಕೆ ಸಾಧ್ಯವೇ ಇಲ್ಲ ಕೆಲವೊಂದು ಚಿಕ್ಕ ಪುಟ್ಟ ವಿಚಾರಗಳು ನಡೆದಿರ್ತವೆ ನಮ್ಮ ಪಕ್ಷ ಅಂದ ಮೇಲೆ ನಡೆದಿರ್ತವೆ ಆ ಎಪ್ಪನ ಮೇಲೆ ಏನಾದರೂ ಯಾರಾದರೂ ಎಗನಿಸ್ಟ್ ಮಾಡಿದರೆ ರಾಜಕೀಯವಾಗಿ ಏನಾದರೂ ಎಗನಿಸ್ಟ್ ಮಾಡಿ ಪಕ್ಷದ ವಿಚಾರದಲ್ಲಿ ಏನಾದರೂ ಮಾತು ಮಾತು ಮಾತಾಡ್ಕೊಳ್ಳೋದು ಮಾತ್ರ ವೈಯಕ್ತಿಕವಾಗಿ ನಾವು ತಗೊಂಡ್ರೆ ನೀಲ್ಕಂಠ ನಾವು ಯಾರಿಗೂ ವಿರೋಧಿಸಿಲ್ಲ ವೈಯಕ್ತಿಕವಾಗಿ ತಗೊಂಡ್ರೆ ಯಾರಿಗೂ ವಿರೋಧಿ ಇಲ್ಲ ಯಾರಿಗೂ ವಿರೋಧ ಇಲ್ಲ ನನಗೂ ಹೇಳೋರು ನೀನು ದುಡ್ಡು ಕಾಸು ಎಲ್ಲೂ ಮುಟ್ಟೋದಿಲ್ಲಪ್ಪ ನಾನು ಮುಟ್ಟೋದಿಲ್ಲ ನಾವು ಅದೇ ರೀತಿಯಲ್ಲಿ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು ಅದೇ ರೀತಿಯಲ್ಲಿ ನಾವು ಜನಗಳತ್ರನ ಹೋಗ್ಬೇಕು ಅಂತ ನಾನು ಹೇಳ್ತೇನೆ ಅವ್ರ ಅಡ್ವೈಸನ್ನು ನಾನು ತುಂಬ ತೊಗೊಂಡಿರೋದು ಸಕ್ಸಸ್ ಆಗಿದೆ ಫೈಲರ್ ಆಗಿಲ್ಲ ಸಕ್ಸಸ್ ಆಗಿದ್ದೀವಿ ಮುಂದಕ್ಕೂ ನಾವು ಅದೇ ರೀತಿಯಲ್ಲಿ ಅವರ ಆಸೆಗಳೇನಿತ್ತೋ ಅದನ್ನು ಫಾಲೋ ಮಾಡ್ಕೊಂಡು ಹೋಗಿ ಅದನ್ನು ಸಕ್ಸಸ್ಸೇ ಮಾಡ್ತೀವಿ ಅಂತ ಹೇಳ್ತಾ ಅವರು ಆತ್ಮಕ್ಕೂ ಶಾಂತಿ ಸಿಗಲಿ ಅವರ ಕುಟುಂಬಕ್ಕೆ ದೇವರು ಅವರು ಸೇರಿ ಇನ್ನುವ ಧೈರ್ಯನೂ ತುಂಬಲಿ ನಾವು ಧೈರ್ಯವಾಗಿ ಅವರು ಒಂದು ನಮ್ಮ ಜೊತೆ ಇದ್ದಾರೆ ಅಂತ ಧೈರ್ಯವಾಗಿ ನಾನು ಮುಂದುವರಿತೀನಿ ಅವರಿಲ್ಲ ಅಂತಂತೂ ನಾನು ಮುಂದುವರಿಯೋದಿಲ್ಲ ಅವರು ಇದ್ದಾರೆ ಅಂತಲೇ ಧೈರ್ಯವಾಗಿ ನಾನು ಮುಂದುವರಿತೀನಿ ಅವ್ರು ನಮ್ಮ ಕಣ್ಣಿಗೆ ಕಾಣಿಸ್ತಾ ಇದ್ರು ಕಾಣಿಸದ ರೀತಿಯಲ್ಲಿ ನಮ್ಮ ಬೆಡ್ಡನ್ನು ತಟ್ಟಿ ನಮ್ಮ ಜೊತೆಯಲ್ಲಿ ಬರ್ತಾ ಇರುತ್ತೆ ಅಂತ ಹೇಳ್ತಾ ಇನ್ನೂ ಒಂದು ಸಲ ನೀಲ್ಗನ ಪಾದಗಳಿಗೆ ನಮಸ್ಕರಿಸ್ತಾ ನಿಮ್ಮೆಲ್ಲರಿಗೂ ನಮಸ್ಕರಿಸ್ತಾ ಇವತ್ತು ಅವರ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಬಂದಿದ್ದಕ್ಕೆ ಆದ್ಯನಾರಾಯಣ ಇದೆಲ್ಲ ಆರ್ಗನೈಸ್ ಮಾಡಿ ಎಲ್ಲ ಮಾಡಿದ್ದಕ್ಕೆ ನಾನು ಅವರಿಗೂ ಧನ್ಯವಾದಗಳನ್ನು ತಿಳಿಸಿ ನಿಮಗೂ ಧನ್ಯವಾದಗಳನ್ನು ತಿಳಿಸಿ ಆಮೇಲೆ ಅವರ ಕುಟುಂಬರ ಜೊತೆ ನಾವು ಯಾವತ್ತೂ ಒಡನಾಟವನ್ನು ಇಟ್ಕೊಂಡು ಎಲ್ಲ ರೀತಿಯಾದಂಥ ಕೆಲಸಗಳಿಗೆ ಎಲ್ಲ ರೀತಿಯಾದಂಥ ನಿಮ್ಮ ಮನೆಯ ಕೆಲಸಗಳ್ಗಾಗ್ಬೋದು ಪರ್ಸ್ನಲ್ ಕೆಲಸಗಳು ನಾವೆಲ್ಲರೂ ನಿಮ್ಮ ಜೊತೆಗಿದ್ದು ನಿಮ್ಮ ಜೊತೆಯಲ್ಲಿ ಹಿಡ್ಕೊಂಡು ನಾವು ನಡ್ಕೊಂಡು ಹೋಗ್ತೀವಿ ಅನ್ನ ಏನು ರೀತಿಯಲ್ಲಿ ಮಾಡ್ತಾ ನೀವು ಅದನ್ನು ಮಾಡ್ಕೊಂಡು ಬರಬೇಕು ಅಂತ ಆಶಿಸ್ತಾ ಅದು ಹಾಗೆ ಆಗುತ್ತೆ ಅಂತ ಹೇಳ್ತಾ ನಾನು ಅದೆಲ್ಲ ಆಶಿಸ್ತಾ ನಿಮ್ಮೆಲ್ಲರಿಗೂ ನಮಸ್ಕರಿಸ್ತಾ ಇನ್ನು ಮುಂದಕ್ಕೂ ಅಷ್ಟೇ ನೀಲಗಂಠನ ಆದಿಯನ್ನು ಕೈಯಲ್ಲಿ ಹಿಡ್ಕೊಂಡು ಹೋಗೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ ನೀಲಕಂಠನ ಪಾದಲ್ಲಿ ನಮಸ್ಕಾರ ಮಾಡ್ತಾ ಅವರ ಆಶೀರ್ವಾದ ಇನ್ನೂ ಹೆಚ್ಚಿಗೆ ನಮ್ಮ ಮೇಲೆ ಇರಲಿ ಅಂತ ಅವರಲ್ಲಿಯೂ ಬೇಡ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ